Hi hello friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇದು ಭೀಮನ ಅಮಾವಾಸ್ಯೆಯ ದಿನ. ಬೆಳಗ್ಗೆನೆ ಎದ್ದು ನಾನು ಮನೆಯೆಲ್ಲ ಪೂಜೆ ಎಲ್ಲ ಮಾಡಿ ಮನೆಯಲ್ಲಿ ಹಾಗೆ ನಾನು ರೆಡಿ ಆಗಿದ್ದೀನಿ. ಇನ್ನು ನಮ್ಮ ಮನೆಯವರು ರೆಡಿ ಆಗ್ಬೇಕು, ಅವರು ಸ್ವಲ್ಪ ಲೇಟ್ ಎದ್ದಿದ್ದು. ಸೊ ಹಾಗಾಗಿ ಎದ್ದ ತಕ್ಷಣ ಅವರಿಗೆ ಸ್ವಲ್ಪ ಕಾಫಿ ಕೊಟ್ಬಿಟ್ಟು ಹಾಗೆ ಮಾತಾಡ್ಕೊಂಡು ಒಂದು ಐದು ನಿಮಿಷ ಹಾಗೆ ಏನೇನೋ ತಮಾಷೆಯಾಗಿ ಮಾತಾಡ್ತಾ ಇದ್ರು. ಇವತ್ತು ಸ್ಯಾರಿ ಬೇರೆ ಹಾಕೊಂಡಿರೋದಕ್ಕೆ ದೃಷ್ಟಿ ಆಗುತ್ತೆ, ಸಂಜೆ ಬಂದು ದೃಷ್ಟಿ ತೆಗಿತೀನಿ ನಾನು ಅಂತ ಏನೋ ಹೇಳ್ತಾ ಇದ್ರು. ಯಾಕಂದ್ರೆ ನಾನು ಸೀರೆ ಹಾಕೋದು ಸ್ವಲ್ಪ ರೇರು, ಹಾಗಾಗಿ ಹೀಗೆ ಮಾತಾಡ್ತಾ ಇದ್ವಿ.
ಬಿಳಿಗಡ್ಡೆ ನೋಡಿ, ಇದೊಂದು ತಗ್ಸಲ್ಲ, ಇದು ಮಾತ್ರ ಬೆಳ್ಳಗೆ ಇದು ಮಾಡ್ತಾರೆ. ಇದೊಂದು ಏನೇ ಮಾಡಿದ್ರು ಪೇಂಟ್ ಹಾಕ್ಸಲ್ಲ ಇದಕ್ಕೆ. ಬನ್ನಿ ನೋಡಿ, ಯಾವಾಗಲೂ ಅಷ್ಟೇ ಉಲ್ಟಾ ಹಾಕೊಳ್ಳೋದು. ಇಲ್ಲಿ ನೋಡಿ, ಇಲ್ಲಿ.
ಹಾಗೆ ಅವ್ರು ರೆಡಿಯಾಗಿ ಬರೋ ಅಷ್ಟರಲ್ಲಿ ನಾನು ಇಲ್ಲಿ ಸ್ವಲ್ಪ ಇಡ್ಲಿ ಮಾಡ್ಬಿಡೋಣ, ನಿನ್ನೆ ಹಿಟ್ಟಿತ್ತು ಸ್ವಲ್ಪ, ಹಾಗೆ ದೋಸೆ ಏನು ಮಾಡೋದು ಇಡ್ಲಿಗಿಡೋಣ ಅಂದ್ಬಿಟ್ಟು ಇಡ್ಲಿಗಿಡ್ತಾ ಇದ್ದೆ. ಇನ್ನೂ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಏನು ಕಂಕಣ ಕೈಗೆ ಕಟ್ತೀವಲ್ಲ, ಅದು ಹೂವು ಮಾಡಿದಾರ, ಅದನ್ನೇನಂತಾರೆ ಕರೆಕ್ಟಾಗಿ ಗೊತ್ತಿಲ್ಲ. ನಾನು ವರ್ಷ ವರ್ಷ ಹೇಗೆ ಮಾಡ್ತೀನಿ ಅದೇ ಥರನೇ ಮಾಡ್ತಿದ್ದೀನಿ. ಏನು ಚೇಂಜಸ್ ಮಾಡೋದಾಗ್ಲಿ ಅದು ಇದು ಆ ಥರ ಎಲ್ಲ ಮಾಡಲ್ಲ. ನಾನು ಯಾವ ಥರ ಮಾಡ್ತೀನೋ ಅದೇ ಥರನೇ ವರ್ಷ ವರ್ಷ ಹೇಗೆ ಮಾಡ್ತೀನೋ ಈ ವರ್ಷನೂ ಸಹ ಹಾಗೆ ಮಾಡ್ತಾ ಇದ್ದೀನಿ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾನು ಇದೇ ಥರನೇ ಮಾಡೋದು. ನಾರ್ಮಲಾಗಿ ಇವಾಗ ಮಾಮೂಲಿ ಈಗ ತಟ್ಟೆಗೆ ಕಾಲಿಟ್ಬಿಟ್ಟು ಕಾಲೆಲ್ಲ ತೊಳೆದು ಇವಾಗ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಹೂವು ಹಾಕಿ ದೀಪ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡೋದು. ಆಮೇಲೆ ಕೈಗೆ ದಾರ ಕಟ್ಕೊಳ್ತೀವಿ. ಒಬ್ಬೊಬ್ರು ಮುಂಚೆನೇ ದಾರ ಕಟ್ಕೊಳ್ತಾರೆ, ನನ್ಗದು ಗೊತ್ತಿಲ್ಲ. ಒಟ್ನಲ್ಲಿ ನಾನು ನಾನು ಯಾವಾಗಲೂ ಇದೇ ಥರನೇ ಫಸ್ಟು ಕಟ್ಕೊಂಡು ಕೈ ಕಟ್ಕೊಂಡು ಪೂಜೆ ಮಾಡ್ತಾರೆ ಒಬ್ಬೊಬ್ರು. ನಾನು ಫಸ್ಟ್ ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ನಾನು ಕಟ್ತೀನಿ ಅವ್ರಿಗೆ ದಾರನ. ಅದನ್ನೇನಂತಾರೆ, ಕಂಕಣ ಅಂತಾರೋ ಏನಂತಾರೋ ಗೊತ್ತಿಲ್ಲ, ಹೇಳಕ್ ಗೊತ್ತಿಲ್ಲ ಕರೆಕ್ಟಾಗಿ. ಸೊ ಅದನ್ನ ಆಮೇಲೆ ಹ್ಮ್ ಅವರು ನನಗೆ ಕಟ್ತಾರೆ, ನಾನು ಅವ್ರಿಗೆ ಕಟ್ತೀನಿ ಆ ಥರ. ಈಗ ಫಸ್ಟು ದೀಪ ಎಲ್ಲ ಹಚ್ಬಿಟ್ಟು ನಾ ಇಲ್ಲಿ ದೇವ್ರಿಗೆ ಯೂಸ್ ಮಾಡೋಂಥದ್ದೆಲ್ಲ ನಾನು ಏನು ತಗೊಂಡು ಯೂಸ್ ಮಾಡ್ತಿಲ್ಲ. ಇದನ್ನು ಸಪ್ರೇಟಾಗಿ ಅರ್ಶಿನ ಕುಂಕುಮನೇ ಆಗಲಿ ಇನ್ನು ದೀಪಗಳೇ ಆಗಲಿ ಸಪ್ರೇಟಾಗಿ ಇಟ್ಟಿರ್ತೀವಲ್ಲ, ಅದು ಅದನ್ನ ತಗೊಂಡು ಪೂಜೆ ಮಾಡ್ತಾ ಇರೋದು. ದೀಪ ಎಲ್ಲ ಹಚ್ಚಿದೆಲ್ಲ ಆದಮೇಲೆ ಊದ್ಗಡ್ಡಿ ಎಲ್ಲ ಬೆಳಗಿ ಇವಾಗ ಆಶೀರ್ವಾದ ತಗೊಳ್ತಾ ಇದ್ದೀನಿ. ಅವರಿಗೆ ನಾನು ಅಪರೂಪ ಅಲ್ವಾ ಮಾಡೋದು, ಅದಕ್ಕೆ ಅವ್ರಿಗೊಂಥರ ಖುಷಿ, ಈ ಥರ ಮಾಡ್ತಾಳಲ್ಲ ಅಂತ. ನಮ್ಮ ಅಜ್ಜನು ಕರಾಟೆ ಕ್ಲಾಸಿಂದ ಬಂದ, ಅವನು ಅವನು ಬಂದು ನಗಾಡ್ತಾ ಇದ್ದ, ಈ ಥರ ಎಲ್ಲ ಒಂಥರ ಹೊಸ್ತಲ್ವ, ಅಂದ್ರೆ ವರ್ಷಕ್ಕೊಂದ್ಸತಿ ಅಲ್ವಾ ಬರೋದು. ಸೊ ಹಾಗಾಗಿ ಇವಾಗ ಕೈಗೆ ಇದು ಹೂವದು ಕಟ್ಟಿಸ್ಕೊತಾ ಇದ್ದೆ. ಹಾಗೆ ಇನ್ನು ಅವರು ನನಗೆ ಕಟ್ಟಿದ್ರು. ಇಷ್ಟೇ ಇವತ್ತಿನ ಭೀಮನ ಅಮಾವಾಸ್ಯೆ. ನಾನು ಮಾಡೋದು ಸಿಂಪಲ್ಲಾಗಿ ಹೀಗೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಹಾಗೆ ನಾನು ಬೆಳಗ್ಗೆನೇ ಏನೋ ಸ್ವೀಟು ತರೋಕ್ಕಾಗಲಿಲ್ಲ ಅರ್ಜೆಂಟ್ ಅರ್ಜೆಂಟಿಗೆ. ಸೊ ಹಾಗಾಗಿ ಮನೆಯಲ್ಲೇ ಮಾಡಿಬಿಡು ಏನಾದರೂ ಅಂತ ಅಂದರು. ಇವತ್ತಿನ ಭೀಮನ ಅಮಾವಾಸ್ಯೆ ಇಲ್ಲಿಗೆ ಮುಗೀತು. ನನಗೆ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟರು ಅವರು ಲಾಸ್ಟಿಗೆ. ಇಷ್ಟೇ. ಇವಾಗ ಇವಾಗೆಲ್ಲ ಪೂಜೆ ಎಲ್ಲ ಮಾಡಾದ್ಮೇಲೆ ಇವಾಗ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಅಡುಗೆಗೆ ಶುರು ಮಾಡ್ಕೊಳ್ಳೋಣ. ಇನ್ನು ಟಿಫನ್ ಎಲ್ಲ ಮುಗಿಸ್ಕೊಂಡ್ವಿ ನಾವು. ಎಲ್ಲ ಏನೇನೋ ಇದೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಎತ್ತಿಟ್ಟು ಇವಾಗ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಷ್ಟನ್ನೇ. ನಗಾಡ್ತಾ ಇದ್ರು ನಮ್ಮ ಮನೆಯವರು ಮತ್ತೆ ಅಜ್ಜನು. ನಮ್ಮ ಅಜ್ಜನು ಕರಾಟೆಯಿಂದ ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿರ್ಲಿಲ್ಲ ವಿಡಿಯೋ ಮಾಡೋಕ್ಕೆ ಅಂದ್ಬಿಟ್ಟು ಪಾಪ ವಿಡಿಯೋ ಮಾಡ್ತಾ ಇದ್ದ ಅವನನ್ನು. ಇವಾಗ ಎಲ್ಲ ಎತ್ತಿ ಎತ್ತಿಡಬೇಕು. ಈಗ ಕ್ಲೀನ್ ಮಾಡೋಣ.
ಈಗ ಮಧ್ಯಾಹ್ನದಿಂದ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಎಲ್ಲ ಪೂಜೆ ಎಲ್ಲ ಮುಗೀತು. ಈಗ ಅಡುಗೆ ಅಡುಗೆಗೆ ಮಾಡ್ತಾಯಿದ್ದೀನಿ. ಏನು ಸ್ಪೆಷಲ್ಲು ಅಂತ ಏನಿಲ್ಲ, ಪಲಾವ್ ಮಾಡಿಬಿಟ್ಟು ಹೆಸ್ರುಬೇಳೆ ಪಾಯಸ ಮಾಡೋಣ ಅಂತಿದ್ದೀನಿ ಅಷ್ಟೇ. ಇವಾಗ ಹೆಸ್ರುಬೇಳೆನೂ ಒಂದು ಕಡೆ ಬೇಯಿಸಿದ್ದಾಯಿತು. ಇವಾಗ ಇಲ್ಲಿ ಪಲಾವ್ ಮಧ್ಯಾಹ್ನಕ್ಕೀಗ ಪಲಾವ್ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೀಗ ಮಸಾಲೆ ಸ್ವಲ್ಪ ಕುದ್ಮೇಲೆ ರೈಸ್ ಹಾಕ್ಕೊಂಡ್ರೆ ಆಯಿತು. ನನಗೆ ನಮ್ಮಮ್ಮ ಮಾಡೋ ಪಲಾವ್ ತುಂಬ ಇಷ್ಟ ಆಗುತ್ತೆ. ನನಗೆ ಈ ವೆಜ್ಜೆಲ್ಲ ಹೇಳ್ದಂಗೆ ಸ್ವಲ್ಪ ಕಮ್ಮಿ, ನಾನು ನಾನ್ ವೆಜ್ ಆದರೆ ಸ್ವಲ್ಪ ಮಾಡ್ತೀನಿ ಹೆಂಗೋ. ನಮ್ಮಮ್ಮ ಮಾಡೋ ಪಲಾವ್ ತುಂಬ ಇಷ್ಟ ಆಗುತ್ತೆ. ನಾನು ನಾನು ಏನು ಮಾಡ್ತಿದ್ದೆ ಅಂದರೆ ತಳ ಸೀದೋಗಿದ್ರೂ ಸಹ ತಿಂತಾಯಿದ್ದೆ, ಅಷ್ಟು ರುಚಿಯಾಗಿರ್ತಿತ್ತು, ಅಷ್ಟು ಇಷ್ಟ ಆಗ್ತಿತ್ತು ನನಗೆ ಪಲಾವು. ಸೊ ಇವಾಗ ನಾವೇ ಮಾಡಿ ನಾವೇ ತಿನ್ಬೇ ತಿನ್ನಬೇಕು ಮನೇಲಿ ಅಂದಾಗ ಸ್ವಲ್ಪ ಆದರೂ ಇಷ್ಟ ಆಗುತ್ತೆ. ಪಲಾವ್ ಅಂದ್ರೇ ಫೇವ್ರೇಟ್ ತುಂಬ. ನೋಡಿ ಈ ಥರ ಬಟಾಣಿ ಹಸಿದು ಸಿಕ್ಕಿರಲಿಲ್ಲ, ನೆನೆಸಿ ಕಾಳು ಬರುತ್ತಲ್ಲ ನೆನೆಸ್ಬಿಟ್ಟು ಅದನ್ನು ಹಾಕೋದು, ಅದನ್ನು ಹಾಕಿ ಬೆಳಗ್ಗೆ ತರಕಾರಿ ಎಲ್ಲ ಸ್ವಲ್ಪ ತಂದಿದ್ದರು. ಹಾಗೆ ಪುದೀನ ಕೊತ್ತಂಬರಿ ಎಲ್ಲ ಸೋಸಿಟ್ಟಿದ್ದೆ ನಿನ್ನೆನೆ. ಇದಕ್ಕೆ ಸ್ವಲ್ಪ ಕುದ್ಮೇಲೆ ರೈಸ್ ಹಾಕ್ಬಿಟ್ಟು ವಿಶಿಲ್ ಹಾಕಿದ್ರೆ ಉಪ್ಪು ಖಾರ ನೋಡಿ ಆಗೋಗುತ್ತೆ. ಇನ್ನೊಂದು ಕಡೆ ಹೆಸ್ರುಬೇಳೆನೂ ಸಹ ಬೇಯಿಸಿದ್ದೀನಿ, ಸ್ವಲ್ಪ ಬೆಂದಿರಲಿಲ್ಲ. ಸೊ ಹೀಗಾಗಿ ಹೆಸ್ರುಬೇಳೆ ಇವಾಗ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇದ್ದೀರಾ. ಇನ್ನೊಂದು ಕಡೆ ಈ ಕಡೆ ಮಸಾಲೆನೂ ಎಲ್ಲ ನೀಟಾಗಿ ಕುದೀತಾ ಇದೆ. ಈಗ ಇದಕ್ಕೆ ರೈಸ್ ಹಾಕಿ ಉಪ್ಪು ಹಾಕೋದು. ಇನ್ನು ಇದಕ್ಕೆ ನಾನು ಏನು ಹಾಕ್ತೀನಿ ಅನ್ನೋದನ್ನ ಹೇಳ್ತೀನಿ.
ಈಗ ಇದಕ್ಕೆ ತೊಳೆದಿರೋಂತಹ ಅಕ್ಕಿನ ಹಾಕ್ಕೊಂಡು ಸ್ವಲ್ಪ ನೀರೆಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಳ್ಳಿ. ಹಾಗೆ ನಾನು ಮೆಣಸಿನ್ಕಾಯಿ ಹಾಕಿಲ್ಲ ಇದಕ್ಕೆ.
ಇವಾಗ ಖಾರದ ಪುಡಿ ಮತ್ತು ಇದಕ್ಕೆ ಧನಿಯಾ ಪುಡಿ ಹಾಗೆ ಒಂಚೂರು ಗರಂ ಮಸಾಲ ಇಷ್ಟನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಉಪ್ಪು ಖಾರ ನೋಡಿ ಲಿಡ್ ಕ್ಲೋಸ್ ಮಾಡಿದ್ರೆ ಆಯಿತು. ಒಂದು ಕುದಿ ಬಂದಮೇಲೆ ಇಷ್ಟನ್ನೇ ಪಲಾವ್ ರೆಡಿಯಾಗಿ ಹೋಗುತ್ತೆ. ಇನ್ನು ಒಂದು ಕಡೆ ಇನ್ನೊಂದು ಕಡೆ ನಾನು ಹೆಸ್ರುಬೇಳೆ ಪಾಯಸನೂ ಸಹ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಸ್ರುಬೇಳೆನೆಲ್ಲ ಹುರ್ಕೊಬಿಟ್ಟು ಆಮೇಲೆ ಬೇಯಿಸ್ಕೋಬೇಕು. ಈ ಥರ ತುಂಬಾ ಚೆನ್ನಾಗಾಗುತ್ತೆ, ಬೇಗನೂ ಬೆಂದೋಗ್ಬಿಡುತ್ತೆ ಹುರ್ಕೊಳ್ಳೋದ್ರಿಂದ. ಮತ್ತು ಅದ್ರ ಹುರ್ ಹುರಿಬೇಕಾದ್ರೆ ಪರಿಮಳ ತುಂಬ ಗಮ್ಮಂತ ಇರುತ್ತೆ, ಆ ಸ್ಮೆಲ್ಲು ಅರೋಮಾ ಸಖತ್ತಾಗಿ ಬರುತ್ತೆ. ಹಾಗೆ ಒಂದು ಕಡೆ ಬೆಲ್ಲನೂ ಸಹ ಏನು ಕಾಯಿಸ್ಕೊಂಡಿದ್ದೆ, ಅಂದರೆ ನೀರು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಬೆಲ್ಲನೂ ಸ್ವಲ್ಪ ಇದು ಮಾಡ್ಕೊಂಡಿದ್ದೆ. ಹಾಗೆ ಪಾಕನೂ ಅಲ್ಲ, ಏನು ಮಾಮೂಲಿ ತೆಳ್ಳಗೆ ಆ ಥರ ಮಾಡ್ಕೊಂಡಿದ್ದೆ. ಅದನ್ನು ಸೋಸ್ಕೊಂಡು ಇವಾಗ ಹೆಸ್ರು ಬೇಳೆದಕ್ಕೆ ಈಗ ಒಂದು ಕಡಾಯಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿನ ಹುರಿದ್ಬಿಟ್ಟು ಈಗ ಏನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಹೆಸ್ರುಬೇಳೆ ಮತ್ತು ಬೆಲ್ಲ ಎರಡೂ ಅದನ್ನು ಸೇರಿಸಿ ಇವಾಗ ಸ್ವಲ್ಪ ಹಂಗೆ ಕುದೀಲಿ. ಕುದ್ದೆಲ್ಲ ಆದಮೇಲೆ ಒಂಚೂರು ಏಲಕ್ಕಿ ಪೌಡರು ಮತ್ತು ಗೋಡಂಬಿ ದ್ರಾಕ್ಷಿ ಹುರಿದಿರೋಂಥದ್ದನ್ನ ಹಾಕ್ಕೊಂಡ್ರೆ ಹೆಸ್ರುಬೇಳೆ ಪಾಯಸ ರೆಡಿಯಾಗಿ ಹೋಗ್ಬಿಡುತ್ತೆ. ಬೇಗನೆ ಮಾಡ್ಕೋಬೋದು, ಸಿಂಪಲಾಗಿ ಮಾಡ್ಕೋಬೋದು. ಹಾಗೆ ನಾವು ವಾರದಲ್ಲಿ ಒಂದ್ಸತಿನಾದರೂ ಇದನ್ನು ತಗೋಬೇಕು. ಅದು ಆಗಲಿಲ್ಲ ಅಂದರೆ ಒಂದು ಹದಿನೈದು ದಿನಕ್ಕೆ ಒಂದ್ಸತಿ ಹೆಸ್ರುಬೇಳೆ ಪಾಯಸನ ತಿನ್ನಬೇಕು, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನಾನು ನಮ್ಮಮ್ಮ ಮನೆಗೆ ಹೋದಾಗಂತೂ ಹೆಸ್ರುಬೇಳೆ ಇದ್ದರೆ ಮಾಡೇ ಮಾಡ್ತೀನಿ, ಯಾಕೆಂದರೆ ನಮ್ಮ ಅಪ್ಪಂಗೆ ತುಂಬ ಇಷ್ಟ ಹೆಸ್ರುಬೇಳೆ ಪಾಯಸ. ಅವರು ಅದೇ ಬಾಡಿ ಏನಾರು ಹೀಟ್ ಆಗಿದ್ರೆ ಸ್ವಲ್ಪ ಕೋಲ್ಡ್ ಆಗುತ್ತೆ ಅಂತ. ಇನ್ನು ನಮ್ಮ ಮನೆಯವ್ರಿಗೂ ಇಷ್ಟ ಆಗುತ್ತೆ ಹೆಸ್ರುಬೇಳೆ ಪಾಯಸ, ಅದಕ್ಕೆ ಅದನ್ನೇ ಮಾಡಿದೆ. ಇನ್ನು ಪಲಾವು ರೆಡಿ ಆಯಿತು, ತುಂಬಾ ಸಖತ್ತಾಗಿತ್ತು ಬಿಸಿ ಬಿಸಿ ಪಲಾವು. ತಳ ಏನು ಹಿಡ್ದಿರಲಿಲ್ಲ. ಈ ಮಸಾಲೆ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ರೆ ತಳ ಹಿಡ್ದ್ಬಿಡುತ್ತೆ, ಅದು ಹೇಗೆ ಆದ್ರೂ ಸ್ವಲ್ಪ ಹೇಗೆ ಒಂದೊಂದ್ಸತಿ ನೀರು ಜಾಸ್ತಿ ಆದರೂ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ. ಕೆಲವು ಕೆಲವೊಬ್ರಿಗೆ ಹಂಗೆ ಅನ್ಸುತ್ತೆ, ಇನ್ನು ಕೆಲವೊಬ್ರು ಕರೆಕ್ಟಾಗಿ ಮಾಡ್ತಾರೆ ಅಂತ ಅನ್ಕೋತೀನಿ. ಯಾರಿಗೇ ಆದ್ರೂ ಮಸಾಲೆ ಹಾಕಿದಾಗ ಸ್ವಲ್ಪ ತಳ ಸಿಗುತ್ತೆ. ಇದು ಇವತ್ತಿನ ಊಟ. ನಾನು ಸ್ವಲ್ಪ ಮೊಸರು ಹಾಕೊಂಡೆ, ಮೊಸರು ಬಜ್ಜಿ ಏನು ಮಾಡಲಿಲ್ಲ, ಯಾಕೆಂದರೆ ನಮ್ಮನೇಲಿ ಯಾರೂ ತಿನ್ನಲ್ಲ ಮೊಸರು ಬಜ್ಜಿನ. ಸೊ ಹಂಗಾಗಿ ನಾನು ಒಂದು ಸ್ವಲ್ಪ ಮೊಸರು ಹಾಕೊಂಡು ಊಟ ಮಾಡಿದೆ. ಹಾಗೆ ಅಚ್ಚು ಫ್ರೆಂಡು ಬಂದಿದ್ದ, ಇಬ್ರಿಗೂ ಊಟ ಹಾಕ್ಕೊಟ್ಟೆ, ಇಬ್ರು ಊಟ ಮಾಡ್ತಾಯಿದ್ರು.
ಊಟ ಎಲ್ಲ ಆಯಿತು. ಇವಾಗ ಅಚ್ಚು ಅವನ ಫ್ರೆಂಡ್ ಬಂದಿದ್ದ, ಅವನಿಗೂ ಊಟ ಎಲ್ಲ ಹಾಕ್ಕೊಟ್ಟು ಇಬ್ಬರು ಇವಾಗ ಕೆಳಗಡೆ ಹೋದರು ಆಟಾಡೋಕ್ಕೆ. ಇನ್ನೇನು ಕ್ರಿಕೆಟ್ ಆಟ ಆಡ್ತಾರೆ, ಬ್ಯಾಟ್ ತೊಗೊಂಡೋಗಿದ್ದಾರೆ. ಇಷ್ಟೇ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗೆ ಮಾಡಿದ್ರಿ ಭೀಮನ ಅಮಾವಾಸ್ಯೆ ಅನ್ನೋದನ್ನ ಕಮೆಂಟ್ ಮಾಡಿ. ಆ್ಯಂಡ್ ನಾನು ಈ ಥರ ಭೀಮನ ಅಮಾವಾಸ್ಯೆ ಸಿಂಪಲಾಗಿ ನನಗೆ ಎಷ್ಟು ಗೊತ್ತೋ ಅಷ್ಟು ಮಾಡಿದ್ದೀನಿ ವಿಡಿಯೋನ, ಮತ್ತು ಪೂಜೆನೂ ಕೂಡ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.